ಕೇಳ್ತಾರೆ ಎಲ್ಲರೂ ನಾನು ಇನ್ನು ಸಿಂಗಲ್ಲ. ಪಕ್ಕದಲ್ಲಿ ಇರೋರು ಶ್ರೀ ಸಾಯಿ ಸ್ವರೂಪ್ ಶೆಟ್ಟಿ ಅವರು.
ಎಷ್ಟು ದಿನ ಆಯ್ತು ಮದುವೆ ಆಗಿ?
ಎರಡು ತಿಂಗಳು.
ಸಾಮಾನ್ಯವಾಗಿ ಎರಡು ತಿಂಗಳಿಗೆ ಯಾರಿಗೂ ಹೇಳ್ಕೊಳ್ಳಲ್ಲ.
ಏನು ಯಪ್ಪ, ಹೌದು ಹೇಳ್ಕೊಳಲ್ಲ. ಅಪ್ಪ ಯಾಕೋ ವಯಸ್ಸಾಯ್ತು ಮದ್ವೆ ಆಗುವಂತಾರೆ, ಮೀಟ್ ಮಾಡೋಣ ಕಿಂಗಿಗೆ ಎಲ್ಲ ಕಿಂಗಿದೆಯೋ ನಿನ್ನ ನೋಡಕ ಬಂದನೆ ಬಾಬಾ. troll ಆಗುತ್ತೆ ಇದು, troll ಆಗುತ್ತೆ.
ಇಲ್ಲ ಇಲ್ಲ ನಾನು ಟೀನೇ ಮಾಡ್ತೀನಿ ಅಂತ ಹೋದ್ಲು. ಹತ್ತು ನಿಮಿಷ ಆಗಿದೆ ಬಂದಿಲ್ಲ. ಕಿಚನ್ಗೆ ಹೋಗಿ ನೋಡ್ತೀನಿ, ಒಂದು ಸ್ಪೂನ್ ಟೀ ಪುಡಿ ಹಾಕ್ತಾಳೆ, ನೋಡ್ತಾ ಇದ್ದಾಳೆ. ಕಲರ್ ಚೇಂಜ್ ಆಗಕ್ಕೆ ನೋಡ್ತಾ ಇದ್ದಾಳೆ, ಅಂದರೆ ಮೆಜರ್ಮೆಂಟ್ ಇಲ್ಲ, ಕಲರ್ ನೋಡ್ಕೊಂಡು ಟೀ ಮಾಡ್ತಾ ಇದ್ದಾಳೆ. ನನಗೆ ಆಯ್ತು, ವಾಹ್, this is beyond science. At the start of the run up is a bowler who is experienced but is also nervous, because at this point a six could change the game, but a wicket will turn it for sure.
Tendulkar takes his stance. The bowler is coming on to bowl. It's an over-pitched ball.
For a fantastic six to get ಇವರು ಆಕ್ಚುಲಿ ಮಿಸ್ಟ್ರಿ ಸ್ಪಿನ್ನರ್.
ಮನೇಲಿ ಕ್ರಿಕೆಟ್ ಆಡ್ತೀರಾ?
ಇಲ್ಲ.
ಬೇರೆ ಏನು ಆಡ್ತೀರಾ?
ನಿಮ್ಗೆ ಯಾಕೆ ಬೇಕದು?
ರಾತ್ರಿ ಹೊತ್ತು ಮನೇಲಿ ಇರ್ತೀರಾ, ಕರೆಂಟ್ ಹೋಗ್ಬಿಡುತ್ತೆ.
ಹ್ಮ್ ಹ್ಮ್
ಆ ಸಿಚುವೇಶನಲ್ಲಿ ಯಾವ ಸಾಂಗ್ ಹಾಡ್ಬೋದು?
ರಾತ್ರಿ ಅಯ್ಯೋ ಇಲ್ಲ ಬೇಡ ಬೇಡ, ಅಯ್ಯೋ ಇಲ್ಲ ಬೇಡ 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 ಬೇಡ, ಸಾರಿ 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 ಸಾರಿ.
ಮದುವೆ ಆದಮೇಲೆ ಲೈಫು ಟೆಸ್ಟ್ ಮ್ಯಾಚ್ ಆಗಿದೆಯಾ, ಒನ್ ಡೇನಾ ಟಿ ಟ್ವೆಂಟಿನಾ?
T twenty sir, ನಾನು ಬೌಲರ್, ಹೊಡಿಸ್ಕೋತಾ ಇದ್ದೀನಿ ಹೊಡಿಸ್ಕೋತಾ ಇದ್ದೀನಿ.
ಕಾಡಿಸಿದಳೆ ಶೋದೆ ಜಗದೋಧಾರನ.
ಯಾವತ್ತು ಮನೇಲಿ ಸ್ವರೂಪ್ ಯಾಕೋ ಮೂಡು ಅಪ್ಸೆಟ್ ಆಗಿದೆ, ಒಂದು ಹಾಡು ಹಾಡು ಅಂತ ಕೇಳೇ ಇಲ್ಲ.
ಅರೆ ಅಪ್ಸೆಟ್ ಮಾಡೋರು ಇವರು ಸರ್, ಇವ್ರ ಹತ್ರ ಏನು ಹೇಳಿ ನಾನು, ಏನು ಹೇಳ್ತಾ ಇದ್ದೀರಾ ನೀವು?
ಇಲ್ಲ ನಾ
ಯಾವ ಶಾಸ್ತ್ರ ತುಂಬ ಇಷ್ಟ ಮದುವೆ ಆದ್ಮೇಲೆ ಆಗಿದ್ರಲ್ಲಿ?
ಆ ಬೆಳ್ಳಿ ಲೋಟದಲ್ಲಿ ಹಾಲು ಕೊಡ್ತಾರೆ, ಅದು ಚೆನ್ನಾಗಿತ್ತು.
ಏನಾಯಿತು ಟ್ರಿಪ್ಪಲ್ಲಿ?
ಏನಾಗ್ಬೇಕೋ ಅದಾಗ್ಲಿಲ್ಲ ಅಷ್ಟೇ, ಏನಾಗ್ಬೇಕೋ ಅದಾಗ್ಲಿಲ್ಲ ಅಷ್ಟೇ.
ನಮಗೆಲ್ಲ ಗೊತ್ತಾಗೋಯ್ತು.
ನಿಮಗೆ ಸಾಮಾನ್ಯ ವರ್ಕ್ ಫ್ರಮ್ ಹೋಮ್ ಇದ್ದಾಗ ಬೆಡ್ ಮೇಲೆ ವರ್ಕ್ ಮಾಡೋಕೆ ಇಷ್ಟ ಆಗುತ್ತಾ, ಟೇಬಲ್ ಮೇಲೆ ವರ್ಕ್ ಮಾಡೋಕೆ ಇಷ್ಟ ಆಗುತ್ತಾ?
Table sir, table table table.
ಹಾಂ, Table.
Distractions ಇರಬಾರ್ದಲ್ಲ, distractions ಇರಬಾರ್ದಲ್ಲ.
ಕತ್ಲಲ್ಲಿ ಕರಡಿಗೆ ಜಾಮೂನು ತಿನಿಸೋಕೆ ಯಾವತ್ತೂ ಹೋಗ್ಬಾರ್ದು ರೀ.
ಮಾರ್ನಿಂಗ್ ಮಾಡೋಕೆ ಇಷ್ಟ ಆಗತ್ತಾ, ಮಧ್ಯಾಹ್ನದ ಹೊತ್ತು ಮಾಡೋಕೆ ಇಷ್ಟ ಆಗತ್ತಾ, ಈವ್ನಿಂಗ್ ಮಾಡೋಕೆ ಇಷ್ಟ ಆಗತ್ತಾ ಲಾಗಿನ್?
ಅಂದರೆ ಮಾರ್ನಿಂಗ್ ಒಂದು ಸ್ವಲ್ಪ ಫ್ರೆಶ್ ಇರ್ತೀವಲ್ಲ, ಸೊ ಮೀಟಿಂಗ್ ಆಗ್ತಾ ಇರುತ್ತಾ, ಇವ್ನು ಬಂದು ಏನೋ ಇಂಪಾರ್ಟೆಂಟ್ ಅಂತ ಅನ್ಕೋಬೇಕು, ಬಂದು ಪಾತ್ರೆ ಇದೆ ಪಾತ್ರೆ ಇದೆ ತೊಳಿತಲ್ಲ ನೀನು ತೊಳಿತಲ್ಲ ನೀನು. ಕೈ ನೋಡಿ ಸರ್ ನಂದು ಮೆನಿಕ್ಯೂರ್ ಪೆಡಿಕ್ಯೂರ್ ಏನೂ ಇಲ್ಲ, ಜಸ್ಟ್ ವಿಮ್ ಇದು, ಜಸ್ಟ್ ವಿಮ್ ಇದು.
ಇವಳು ಏನಂದ್ಲು, ನಾನು ಸ್ಟಾರ್ಟ್ ಮಾಡ್ತೀನಿ ಅಂದು ಬೈಕ್ನ ಕೊಟ್ಟೆ ಕೀನ. ಮೂವತ್ತು ಸೆಕೆಂಡ್ ಆಯಿತು ಸರ್, ಏನು ಮಾಡಿದ್ರು ಸ್ಟಾರ್ಟ್ ಆಗ್ತಾ ಇಲ್ಲ. ಯಾಕೆ ಸ್ಟಾರ್ಟ್ ಆಗ್ತಿಲ್ಲ ಅಂದರೆ ಇವರು ಮೇಡಮ್ ಅವರು ಕೀನ ತೆಗೆದು ಪೆಟ್ರೋಲ್ ಟ್ಯಾಂಕಿಗೆ ಹಾಕಿದ್ದಾರೆ, ಪೆಟ್ರೋಲ್ ಟ್ಯಾಂಕಿಗೆ ಹಾಕಿದ್ದಾರೆ.
ಎಲ್ರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
troll ಆಗುತ್ತೆ ಇದು, troll ಆಗುತ್ತೆ. ಇನ್ಸ್ಟಾದಲ್ಲಿ ತುಂಬಾ ರೀಲ್ಸ್ ಆಗುತ್ತೆ. ಜೊತೆ ಸೇರಿಸಿ ಹೆಸರ ಬರೆದಳಿಸುವ ಗೇಳು, ಮುಖ ಮರೆಸುವ ಹೆರಳ ಬದಿ ಸರಿಸಲೆ ಹೇಳು, ಪಠ್ಯೇತರ ಚಟುವಟಿಕೆ ಇನ್ನೇನಿಲ್ಲ.
Keerthi E N T clinic visit ಮಾಡ್ತೀರಿ, ಮನ್ಸುಗೊಳ್ಳೆದು.